ನೀಟ್ ಹಾಗೆ CET ಈ ಲಾಂಗ್ ಟರ್ಮ್ ಕೋಚಿಂಗ್ನ ಯಾರ್ಯಾರಿಗೆ ಕೊಡ್ತಾರೆ ಸರ್?
ಈ ಒಂದು ಕೋರ್ಸ್ನ ಸೆಕೆಂಡ್ PUC science ಮಕ್ಕಳು ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಕೊಡ್ತೀವಿ ನಮ್ಮ ಮೇಡಮ್.
ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ಲಾಂಗ್ ಟರ್ಮ್ ಕೋಚಿಂಗಿಗೆ ವ್ಯವಸ್ಥೆ ಯಾವ ಥರ ಇರುತ್ತೆ?
ಮಾರ್ನಿಂಗ್ 8ಇಂದ ಈವ್ನಿಂಗ್ 4:30ವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. 4:30 ಒಳಗಡೆ ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ.
ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿಗೆ ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾರೆ.
ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್ ಇರುತ್ತೆ ನಮ್ಮ ವ್ಯವಸ್ಥೆಯಲ್ಲಿ.
ಸ್ಟಡಿ ಮೆಟೀರಿಯಲ್ನ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ಯಾವ ಥರ ಕ್ರಿಯೇಟ್ ಮಾಡಿಕೊಡ್ತೀರಾ ಸ್ಟೂಡೆಂಟ್ಸ್ಗಳಿಗೆ ಸರ್?
ಕ್ವಶನ್ನು ಆನ್ಸರು ಸಿಗುತ್ತೆ ಮತ್ತು ಆನ್ಸರ್ ಹೇಗೆ ಬಂದಿರುತ್ತೆ ಅನ್ನೋದು ನಾವು ಇನ್ಸ್ಟ್ರಕ್ಷನ್ ಕೂಡ ಕೊಡ್ತೀವಿ. ಆಗ ಆ ಸ್ಟಡಿ ಮೆಟೀರಿಯಲ್ ಏನಾಗುತ್ತೆ, ಮಕ್ಕಳಿಗೆ ತುಂಬ ಗೈಡ್ ಆಗ್ತದೆ.
ಎಕ್ಸೆಲ್ ಅಕಾಡೆಮಿಕ್ಕೂ ಬೇರೆ ಅಕಾಡೆಮಿಗೂ ಏನು ಡಿಫ್ರೆನ್ಸ್ ಇದೆ?
ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದ್ದೀವಿ.
ಟೈಮ್ ಮ್ಯಾನೇಜ್ಮೆಂಟ್ಗೆ OMR sheet fill ಮಾಡೋದಕ್ಕೆ ಎಕ್ಸ್ಟ್ರಾ ಪ್ರಾಕ್ಟೀಸ್ ಏನಾದರೂ ಮಾಡಿಸ್ತಾ ಇದ್ದೀರಾ?
ಹೌದು, 50% ಫೇಲ್ಯೂರ್ ಆಗೋದು ಅದರಲ್ಲೇ ಹಾಕ್ತಾರೆ. ಡೈಲಿ ಟೆಸ್ಟ್ನ ನಾವು ವಿತ್ OMR ಶೀಟಲ್ಲೇ ಕೊಡ್ತಾ ಹೋಗ್ತೀನಿ. ಒಂದು ಸೀಕ್ರೆಟ್ ಇದೆ ನಮ್ಮಲ್ಲಿ, ಏನಂದರೆ unlocking the secret of NEET ಅಂತ ನಾವು ಒಂದು ಬುಕ್ನ ಪ್ರಿಪೇರ್ ಮಾಡಿದ್ದೀವಿ. ಅದಕ್ಕೆ ನಮ್ಮಲ್ಲಿ ಹೈಯೆಸ್ಟು ರ್ಯಾಂಕಿಂಗ್ ಬರ್ತಾ ಇರೋದು ನಮ್ಮಲ್ಲಿ ಯಾಕೆ ಅಂದರೆ ಈ ಒಂದು ಸೀಕ್ರೆಟ್ ಇದ್ದಾನೆ.
ಯಾವಾಗ ಸ್ಟಾರ್ಟ್ ಆಗ್ತಿದೆ long term coaching Excel Academics ಬೆಂಗಳೂರಲ್ಲಿ?
ಯಾರು ಇವಾಗಲೇ ಬೇಕು ಅಂತಂದ್ರೆ ಇವಾಗಲೇ ಬರ್ಬೋದು. ಸೆಕೆಂಡ್ ಬ್ಯಾಚ್ ಬೇಕು ಅಂದರೆ ಜುಲೈ 10ಗೆ ನಾವು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿ ಮಾಡ್ತೀವಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಜೀತ್ ಮೀಡಿಯಾ ನೆಟ್ವರ್ಕ್, ಎಂದೆಂದಿಗೂ ನಿಮ್ಮೊಂದಿಗೆ. ನಾನು ಪರಿಣಿಕಾ. ಎಜುಕೇಷನ್ ಪ್ರತಿಯೊಬ್ಬರ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ನಾವು ಕಲಿಯೋ ಎಜುಕೇಷನ್ ಅಕಾಡೆಮಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಚಿಕ್ಕ ವಯಸ್ಸಿಂದ ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಅದೆಷ್ಟೋ ವಿದ್ಯಾರ್ಥಿಗಳು ಕನಸು ಕಾಣ್ತಾ ಇರ್ತಾರೆ. ಆ ಕನಸು ನನಸಾಗಬೇಕು ಅಂದರೆ ಅದಕ್ಕೆ ರೈಟ್ ಗೈಡೆನ್ಸ್ ಬೇಕು. ರೈಟ್ ಗೈಡೆನ್ಸ್ ಬೇಕು ಅಂತ ಹೇಳಿದ್ರೆ 15 ವರ್ಷಗಳಿಂದ ರಾಜ್ಯ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಅದ್ಭುತವಾದ ಹೆಸರು ಮಾಡಿರೋ ನೀಟ್, CET, IIT ಕೋಚಿಂಗ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿ ಸೀಟ್ಗಳನ್ನು ರಾಜ್ಯ ರಾಷ್ಟ್ರಕ್ಕೆ ನೀಡಿರೋ ಎಕ್ಸೆಲ್ ಅಕಾಡೆಮಿಕ್ಸ್ಗೆ ಜಾಯ್ನ್ ಆಗಬೇಕು. ಇವತ್ತಿನ ಈ ವಿಶೇಷ ಸಂದರ್ಶನದಲ್ಲಿ ನನ್ನ ಜೊತೆ Excel Academics Bengaluru vice president Mister Shivakumar sir ಬಂದಿದ್ದಾರೆ. ಶಿವಕುಮಾರ್ ಸರ್, welcome. ಹೇಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಆರಾಮಿದ್ದೀನಿ ಸರ್. ಸರ್, ಇವಾಗ ಲಾಂಗ್ ಟರ್ಮ್ ಕೋಚಿಂಗ್, ಈ ಲಾಂಗ್ ಟರ್ಮ್ ಕೋಚಿಂಗ್ನ ಯಾರ್ಯಾರಿಗೆ ಕೊಡ್ತಾರೆ ಸರ್?
ಮೇಡಮ್, ಈ ಲಾಂಗ್ ಟರ್ಮ್ ಅಂತ ಅಂದರೆ ದೀರ್ಘಾವಧಿ ಕೋರ್ಸ್ ಇದು. 1 ಇಯರ್ ಒಂದು ಪ್ರೋಗ್ರಾಮ್ ಇದು. ಈ ಒಂದು ಕೋರ್ಸ್ನ ಸೆಕೆಂಡ್ PUC science ಮಕ್ಕಳು ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಕೊಡ್ತೀವಿ ನಮ್ಮ ಮೇಡಮ್ ಇದನ್ನು ಲಾಂಗ್ ಟರ್ಮ್ನ.
ಓಕೆ ಸರ್, ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ನೀಟ್ ಹಾಗೆ CET long term coaching ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋದಾದರೆ?
ಮೇಡಮ್, ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಮೇಡಮ್ ಇದರಲ್ಲಿ.
ಸರ್, CET ಹಾಗೆ ನೀಟ್ ಬಗ್ಗೆ, ಎಕ್ಸಾಮ್ ಬಗ್ಗೆ, ಮತ್ತು CET ಹಾಗೆ ನೀಟ್ ಎಕ್ಸಾಮ್ನಿಂದ ನಾವು ಆಯ್ಕೆ ಮಾಡ್ಕೊಳ್ಳೋ ಕೋರ್ಸ್ಗಳ ಬಗ್ಗೆ ಹೇಳೋದಾದರೆ?
ಹೌದು, ಈಗ ನೀಟ್ ಅಂದರೆ National Eligibility cum Entrance Test ಅಂತ ಕರಿತೀವಿ. ಇದನ್ನ ಕಂಡಕ್ಟ್ ಮಾಡೋ ಸಂಸ್ಥೆ NTA, national testing ಏಜೆನ್ಸಿಯವರು ಇದನ್ನ ಕಂಡಕ್ಟ್ ಮಾಡ್ತಾರೆ. ಈ ನೀಟ್ ಎಕ್ಸಾಮು 720 ಮಾರ್ಕ್ಸ್ಗೆ ಕಂಡಕ್ಟ್ ಮಾಡ್ತಾರೆ. 180 ಕ್ವಶನ್ನು ಮತ್ತು 180 ಮಿನಿಟ್ಸ್ ಇರುತ್ತೆ. ಈ ಒಂದು ಎಕ್ಸಾಮಲ್ಲಿ ಪ್ರತಿಯೊಂದು ಕ್ವಶನ್ಗೆ 4 ಮಾರ್ಕ್ಸ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಇದರಲ್ಲಿ, -1. ತಪ್ಪಾದ ಉತ್ತರಕ್ಕೆ ನೆಗೆಟಿವ್ ಮಾರ್ಕಿಂಗ್ -1 ಇರುತ್ತೆ. ಮತ್ತು ಈ ಒಂದು ಎಕ್ಸಾಮು ತುಂಬ ಟಫ್ ಇರುತ್ತೆ ಮತ್ತು ಅಷ್ಟೇ ಪ್ರಿಪೇರ್ ಆಗಿ ಹೋಗಬೇಕಾಗತ್ತೆ. ಈ ನೀಟ್ ಎಕ್ಸಾಮಿಂದ MBBS ಆಗ್ಬೋದು, ಮತ್ತು ಆಯುರ್ವೇದಿಕ್, ಡೆಂಟಲ್, ಹೋಮಿಯೋಪತಿ, ಯುನಾನಿ ಇಷ್ಟು ಡಾಕ್ಟರ್ ಈ ಒಂದು ಕೋರ್ಸಸ್ಗೆ ಹೋಗಬೇಕಾಗತ್ತೆ ಮ್ಯಾಮ್. ಮತ್ತು CET ಅಂತ ಬಂದರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಕರಿತೀವಿ. ಈ common entrance test conducted by KEA, Karnataka Examination ಅಥಾರಿಟಿಯವರು conduct ಮಾಡ್ತಾರೆ. ಈ ಒಂದು CET exam ಬಂದು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಮತ್ತು ಮ್ಯಾಥಮೆಟಿಕ್ಸ್ ಇರುತ್ತೆ. ಈ ಫಿಸಿಕ್ಸಿಂದ 60 ಕ್ವಶನ್ಸ್ ಕೊಡ್ತಾರೆ, ಮತ್ತು ಬಯಾಲಜಿಯಿಂದ 60 ಮತ್ತು ಮ್ಯಾಥಮೆಟಿಕ್ಸಿಂದ 60 ಈ ಥರ ಕೊಟ್ಟು 240 ಕ್ವಶನ್ಸ್ಗೆ ಅಲ್ಲಿ ಎಕ್ಸಾಮ್ ಇರುತ್ತೆ. ಈ 240 ಕ್ವಶನ್ಸಲ್ಲಿ ಅವ್ರಿಗೆ 240 ಮಿನಿಟ್ಸ್ನ ಕಂಡಕ್ಟ್ ಮಾಡ್ತಾರೆ. ಈ 240 ಮಿನಿಟ್ಸಲ್ಲಿ ಪ್ರತಿಯೊಂದು ಕ್ವಶನ್ಗೂ ಕೂಡ ಒಂದು ಮಾರ್ಕ್ಸ್ ಇರುತ್ತೆ. ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಈ CETಯಿಂದ ಅವರು ಇಂಜಿನಿಯರಿಂಗ್ ಹೋಗ್ಬೋದು, BSc ಅಗ್ರಿಕಲ್ಚರ್ಗೆ ಹೋಗ್ಬೋದು, ವೆಟರ್ನರಿ ಮತ್ತು ಫಾರ್ಮಸಿ ಈ ಥರ ಕೋರ್ಸಸ್ಗೆ ಇನ್ನು ಕೆಲವೊಂದು ಕೋರ್ಸಸ್ಗೆ ಹೋಗ್ಬೋದು ಮೇಡಮ್ CETಯಿಂದ.
Okay, very nice sir. ಹಾಗೆ ಇನ್ನೊಂದು ಪ್ರಶ್ನೆ, ಈಗ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರಿನಲ್ಲಿ ಲಾಂಗ್ ಟರ್ಮ್ ಕೋಚಿಂಗಿಗೆ ವ್ಯವಸ್ಥೆ ಯಾವ ಥರ ಇರುತ್ತೆ ಸರ್?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಲಾಂಗ್ ಟರ್ಮ್ ಕೋಚಿಂಗ್ನ ತುಂಬ ವ್ಯವಸ್ಥಿತವಾಗಿ ಮಾಡಿರ್ತೀವಿ ಮೇಡಮ್. ಬೆಳಿಗ್ಗೆ 8ರಿಂದ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ. ಮಾರ್ನಿಂಗ್ 8ರಿಂದ ಈವ್ನಿಂಗ್ 4:30ವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಕೂಡ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಇದನ್ನು ನಾವೇನು ಮಾಡ್ತೀವಿ, ಒಂದೊಂದು ಸಬ್ಜೆಕ್ಟು ಕೂಡ 90 ಮಿನಿಟ್ಸ್ ಪಾಠ ಮಾಡ್ತೀವಿ, 1.5 ಅವರ್ ಟೀಚ್ ಮಾಡ್ತೀವಿ. ಈ 90 ಮಿನಿಟ್ಸ್ ಟೀಚಿಂಗ್ ಆದಮೇಲೆ ಈವ್ನಿಂಗ್ ಒಳಗಡೆ 4:30 ಒಳಗಡೆ ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಇದೇ ಥರ ಡೈಲಿ ಪ್ರೋಗ್ರಾಮ್ ನಾವು ಮಾಡಿಕೊಂಡು ಮತ್ತು ಅವ್ರಿಗೆ ಲಾಂಗ್ ಟರ್ಮ್ನ ಮಾಡ್ತಾ ಹೋಗ್ತೀವಿ ಮ್ಯಾಮ್.
ಸರ್, ನೀವು ಇವಾಗ ತಾನೇ ಹೇಳಿದ್ರಿ.